ಕುಟುಂಬದವರೇ, ನಾನು Nimma Mane Magalu Pushpa. So ನೋಡಿ, ಇಲ್ಲಿ ಬಂದು ಬೇಡದೇ ಇರೋ ಅಂಡರ್ ಆರ್ಮ್ಸಲ್ಲಿರೋ ಕೂದಲು ತೆಗೆಯೋದಕ್ಕೆ ಮತ್ತು ಬಿಕ್ನಿಲ್ ಹೇರ್ ತೆಗೆಯೋದಕ್ಕೆ ಸೊ ಇದು ಬಂದು ಬೆಸ್ಟ್ ರೆಮಿಡಿನ ಹೇಳ್ತೀನಿ. ಫೇಸ್ಗೂ ಕೂಡ ಅದನ್ನು ಯೂಸ್ ಮಾಡ್ಬೋದು. ಇಲ್ಲಿ ಬಂದು ವೈಟ್ ಕೋಲ್ಗೇಟ್ ಪೇಸ್ಟು ಸ್ವಲ್ಪ ತೊಗೊಂಡಿದ್ದೀನಿ. ಹಾಗೆ ಬಂದು ಒಂದು ಚಿಕ್ಕ ಸ್ಪೂನಲ್ಲಿ ನಾನು ಸೋಡಾ ತೊಗೊಂಡಿದ್ದೀನಿ. ಹಾಗೆ ಬಂದು ಲೆಮನ್ ಬಂದು ಬೀಜ ಎಲ್ಲ ತೆಗೆದು ಅರ್ಧ ಲೆಮನ್ನ ಹಿಂಡ್ಕೊತಾ ಇದ್ದೀನಿ. ಇದಕ್ಕೆ ಬಂದು ಇನ್ನೊಂದು ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡ್ತಾ ಇದ್ದೀನಿ. ಅದು ಏನು ಅಂತಂದರೆ ವಿನೆಗರು. ವಿನೆಗರ್ನ ಆ್ಯಡ್ ಮಾಡಿಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ನಿಮ್ಮ ಕೈಲಿ ಕೂದಲಿರುತ್ತೆ, ಕಾಲಲ್ಲಿ ಕೂದಲಿರುತ್ತೆ. ಸೊ ನಿಮಗೆ ಬೇಡದೇ ಇರೋ ಸ್ಪಾಟ್ಸಲ್ಲೆಲ್ಲ ಹೇರ್ ಇರುತ್ತಲ್ಲ, ಆ ಹೇರೆಲ್ಲ ನೀಟಾಗಿ ಹಚ್ಬಿಟ್ಟು ಒಂದು 10 ನಿಮಿಷ ಬಿಡಬೇಕು. 10 ನಿಮಿಷ ಬಿಟ್ಟಾಗ ಅದು ನೀಟಾಗಿ ಡ್ರೈ ಆಗುತ್ತೆ. ಡ್ರೈ ಆದಮೇಲೆ ಒಂದು ಹತ್ತಿ ತೊಗೊಂಡು ಸ್ವಲ್ಪ ತ್ಯಾವ ಮಾಡ್ಕೊಂಡು ನೀಟಾಗಿ ಒರೆಸಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಹತ್ತಿಲಿ ಎಷ್ಟು ಕೂದಲು ಬಂದಿರುತ್ತೆ, ಎಷ್ಟು ಚೆನ್ನಾಗಿ ಹೋಗಿರುತ್ತೆ ಅಂತ. ಯಾಕಂದರೆ ಇವಾಗ ಬೇಡದೇ ಇರೋ ಒಂದು ಪೌಡ್ರ್ ಯೂಸ್ ಮಾಡ್ತೀರಾ, ಕೂದಲು ಕಮ್ಮಿ ಮಾಡ್ಕೊಳ್ಳೋದಕ್ಕೆ ಕ್ರೀಮ್ ಯೂಸ್ ಮಾಡ್ತೀರಾ. ಸೊ ಇದೆಲ್ಲ ಏನು ಪ್ರಾಬ್ಲಮ್ ಆಗುತ್ತೆ ನಿಮಗೆ ಅಂತಂದರೆ ಸ್ಕಿನ್ ಕ್ಯಾನ್ಸರ್ ಬರ್ತದೆ. ದಯವಿಟ್ಟು ಹುಷಾರಾಗಿರಿ. ಯಾಕೆಂದರೆ ನನಗೆ ತುಂಬ ಜನ ಕಾಲ್ ಮಾಡಿದರು, ಮೇಡಮ್ ಈ ಥರ ಎಲ್ಲ ಯೂಸ್ ಮಾಡಿ, ಸೊ ಈ ಥರ ಪ್ರಾಬ್ಲಮ್ ಆಗಿದೆ, ಈ ಥರ ನಮಗೆಲ್ಲ ಸೊ ಸ್ಕಿನ್ ರ್ಯಾಷಸ್ ಆಗಿದೆ ಮೇಡಮ್. ಪಾಪ ಒಬ್ಬರಂತೂ ಮೊನ್ನೆ ಕಾಲ್ ಮಾಡಿ ಹೇಳ್ತಾರೆ, ಮೇಡಮ್ ಕ್ಯಾನ್ಸರ್ ಕೂಡ ಆಗಿದೆ ಮೇಡಮ್ ನನಗೆ ಈ ಥರ ಎಲ್ಲ ಯೂಸ್ ಮಾಡಿ, ದಯವಿಟ್ಟು ನಿಮ್ಮ ಒಂದು ಮನೆ ಮದ್ದು ತುಂಬ ಚೆನ್ನಾಗಿದೆ, ಸೊ ಪರ್ಮನೆಂಟ್ ಇದು ಒಂದು ಸೊಲ್ಯೂಷನ್ಗೆ ನೀವು ಯಾವ್ದಾದ್ರು ಒಂದು ವೀಡಿಯೋ ಮಾಡಿಕೊಡಿ ಮೇಡಮ್ ಅಂತ ಹೇಳಿದರು. ಸೊ ಅದಕ್ಕೋಸ್ಕರ ನಾನು ವೀಡಿಯೋ ಮಾಡಿದ್ದೀನಿ. ಸೊ ನಿಮಗೆ ವಾರಕ್ಕೆ 2 ಸಲ ಯೂಸ್ ಮಾಡಿ, ಒಂದು ಸಲ ಹೋಗಿಲ್ಲ ಅಂದರೆ ಇನ್ನೊಂದು ಸಲ ಯೂಸ್ ಮಾಡಿ. ಸ್ವಲ್ಪ ಡ್ರೈ ಆದಮೇಲೆ ಒಂದು ಕಾಟನ್ನ ತ್ಯಾವ ಮಾಡಿ ಒರೆಸಿ, ನಿಮಗೆ ಗೊತ್ತಾಗುತ್ತೆ. ಸೊ ವೀಡಿಯೋ ಇಷ್ಟ ಆದರೆ ಹಾಗೆ ಒಂದು 4 ಜನಕ್ಕೆ ಶೇರ್ ಮಾಡಿ, ಒಳ್ಳೆ ಮಾಹಿತಿ ಕೊಟ್ಟಂಗಾಗುತ್ತೆ. ಸೊ ಹೀಗೆ ನನ್ನ ವೀಡಿಯೋನ ಫುಲ್ ನೋಡ್ತಾರೆ, ನಿಮಗೆ ತುಂಬಾ ಟಿಪ್ಸ್ ಸಿಗುತ್ತೆ. Thank you so much.